ಮೈಸೂರು ಏರಿಯಾ ತಗೊಂಡಿರೋಂಥ ಗೋಕುಲ್ ಸಿನಿಮಾಸ್ ಓನರ್ ಗೋಕುಲ್ ರಾಜ್ ಅವರು, ನೀವೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ ನಾನು.
ಸರ್, ಗೋಕುಲ್ ಸಿನಿಮಾ ನಾವು ಮಾಡಿದ್ರೆ ನಾವು ಎಂಟೈರ್ ಕರ್ನಾಟಕ ಕೇಳಿದ್ರೆ ನಮ್ಮ ಭೀಮಾ ಅವ್ರು ಕೊಟ್ಟಿಲ್ಲ ನಮಗೆ. ಫಸ್ಟ್ ನಾವು ಕೇಳಿದ್ರೆ ಎಂಟೈರ್ ಕರ್ನಾಟಕ ಕೊಡಿ ಅಂತ. ಅವ್ರಿಗೆ 100% ಕಾನ್ಫಿಡೆನ್ಸ್ ಇತ್ತು ಈ ಪಿಕ್ಚರ್ ಬಗ್ಗೆ. ಅದಕ್ಕೆ ಅವ್ರು ನಮ್ಮ ಜಗದೀಶ್ ಅವ್ರು ಕೊಟ್ಟಿಲ್ಲ. ಅದರಿಂದ ಒಂದು ಸಣ್ಣ ಏರಿಯಾ ಒಂದು ಕೊಡ್ತೀವಿ ಸರ್, ದಯವಿಟ್ಟು ಅದೊಂದೇ ಒಂದು ಮಾಡಿ ಸಾಕು ತಾವು ಅಂತ ಅದೊಂದು ಏರಿಯಾ ಕೊಟ್ಟರು, ನಾವು ಮಾಡಿದ್ದೀವಿ. ನಮ್ದು ಒಂದು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಒಳ್ಳೇದೇ ಆಗ್ತಾ ಇದೆ, ಸಕ್ಸಸ್ ಆಗಿದೆ. ನಮ್ಮ ವಿಜಯ್ ಸರ್ ಅಂತೂ ತುಂಬಾ ಕಾನ್ಫಿಡೆನ್ಸ್ ಆಗಿ ಮಾಡಿದ್ದಾರೆ. ನನಗೆ ಎಂಟೈರ್ ಫಿಲಮ್ ನೋಡಿದ್ದೀನಿ. ಅವರು ಹೀರೋ ಹೀರೋ ತರನೇ, ಆದ್ರೆ ಆ ಡ್ರ್ಯಾಗನ್ ಮಂಜು ಹತ್ರ ಒಂದು ಏಟುಗಳು ತಿಂತಾರೆ, ಫೈಟ್ ಮಾಡ್ತಾರೆ. ಆದ್ರೂ ಕೂಡ ಅವರು ಏನ್ ಮಾಡ್ಬೇಕು ಅದೇ ಮಾಡಿದ್ದಾರೆ ಪಿಕ್ಚರ್ ಅಲ್ಲಿ. ನನ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಹೌದು ಸರ್, ಹೌಸ್ಫುಲ್. ಎಂತ ಲೆಕ್ಕಾಚಾರ ನಮ್ ಜಗದೀಶ್ ಅವರೇ ಹೇಳ್ತಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ, ಎಕ್ಸ್ಟ್ರಾಡಿನರಿ ಕಲೆಕ್ಷನ್ಸ್ ಅಷ್ಟೇ.
ಸರ್, ಆಮೇಲೆ ಎಲ್ಲ ಖರ್ಚು ವೆಚ್ಚ ಎಲ್ಲ ಹಾಕ್ಬೇಕಲ್ಲ ಸರ್. ಪಾರ್ಕಿಂಗ್ ಇದೆ, ಪಾಪ್ಕಾರ್ನ್ ಇದೆ, ದಯಮಾಡಿ ಬಿಡಿ ನಮ್ಮನ್ನ, ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ಕೊತೀವಿ.
ತುಂಬಾ ಚೆನ್ನಾಗಿ ಆಗ್ತಾ ಇದೆ ಸರ್. ನಿನ್ನೆ 3 ಶೋ ನಮ್ ಜಯಣ್ಣ ಅವ್ರು ಇರ್ತಾರೆ, ಅವ್ರು ಯಾವಾಗೂ ನಮ್ಗೆ ಹೇಳ್ತಾರೆ ಒಂದ್ ಮಾತು, ಏನಂತ ಅಂದ್ರೆ ಯಾವುದೇ ಫಿಲಂ ರಿಲೀಸ್ ಮಾಡಿದ್ರು ಮಂಡೇ ಮ್ಯಾಟ್ನಿ ಫುಲ್ ಆದ್ರೆ ಸೂಪರ್ ಅಂತಾರೆ. ಮಂಡೇ 3 ಶೋ ಫುಲ್ ಆಗಿದೆ ಎಲ್ಲಾ ಥಿಯೇಟರ್ಗಳಲ್ಲಿ. ಎಕ್ಸ್ಟ್ರಾಡಿನರಿ ಸೂಪರ್ ಡೂಪರ್ ಹಿಟ್ ಆಗಿದೆ ಪಿಕ್ಚರ್ ಮಾತ್ರ, ಎಕ್ಸ್ಟ್ರಾಡಿನರಿ ಸೂಪರ್ ಡೂಪರ್ ಹಿಟ್. ಇದೇ ತರ ಇನ್ನ ಬರೋ ಸಿನಿಮಾಗಳೆಲ್ಲ ಚೆನ್ನಾಗಾಗ್ಲಿ, ಎಲ್ಲಾ ಥಿಯೇಟರ್ ಮಾಲೀಕರು ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು.
ಯಾಕೆ ನಮ್ಮ ಜಯಣ್ಣ ಹೆಂಗೆ ಅಂದ್ರೆ ಗುರಾಜು ನಾಯ್ಡು ಇದ್ದಂಗೆ ಎಲ್ಲ ಹರಿಕತೆ ಹೇಳಲೇಬೇಕು. ಆ ಹರಿಕತೆ ಕೇಳ್ಕೊಂಡೆ ನಾವು ಮುಂದಕ್ಕೆ ಹೋಗ್ಬೇಕು. ಹೋಗೋದೇ ಇಲ್ಲ, ಇನ್ನೊಂದು ಉಪಕತೆ ಹೇಳ್ತೀನಿ ಬಾರ್ಲ ಅಂತ. ಹರಿಕತೆ ಉಪಕತೆ ನಾವು ಕೇಳಿದ್ರೇನೆ ಜಯಣ್ಣ ಹತ್ರ ನಮ್ಗೆ ಸಂತೋಷ ಆಗೋದು. ಯಾವ ಫಂಕ್ಷನ್ಗೂ ಬರಲ್ಲ ಈ ಜಯಣ್ಣ ಬೇರೆ.
ಈಗ ನನ್ ಮಗ ತುಂಬಾ ಕೆಲಸ ಮಾಡ್ತಾ ಇದ್ದಾನೆ. ನನ್ ಮಗ ಸರ್ ಒಂದ್ 5 ಕೋಟಿ ಆಗ್ಬೋದು ಸರ್.
ಬಿಡಿ ಸರ್, ಹೇಳ್ಬೇಡಿ ಸರ್, ನೀವು ಯಾಕೆ ಸರ್ ಮಾತಾಡಿ, ಕುತ್ಕೋತೀನಿ ಆರಾಮಾಗಿನ್ನ.